ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡು, ಬೆಂಗಳೂರು ಗ್ರಾಮಾಂತರ ಪ್ರದೇಶ ಮತ್ತು ರಾಜ್ಯಾದ್ಯಂತ ಗ್ರಾಮಾಂತರ ಪ್ರದೇಶಗಳಲ್ಲಿ ಏನು ಗ್ರಾಮ ಪಂಚಾಯಿತಿಗೆ ಒಳಪಟ್ಟಂಥ ಅನಧಿಕೃತ ಬಡಾವಣೆಗಳಿಗೆ ನಾವು ಬಿ ಖಾತಾ ಕೊಡ್ತೀವಿ ಅಂತೇಳಿ ಸರ್ಕಾರ ಒಪ್ಪಿಗೆ ಸೂಚಿಸಿದೆ. ಫ್ರೆಂಡ್, ಇತ್ತೀಚಿನ ದಿನಗಳಲ್ಲಿ ನಗರ ಪ್ರದೇಶದಲ್ಲಿ ಬಿ ಖಾತಾ, ಇ ಖಾತಾ ರಿಜಿಸ್ಟ್ರೇಷನ್ ಮಾಡ್ತಾ ಇದೆ. ಫ್ರೆಂಡ್, ಅದೇ ಥರ ಈಗ ಗ್ರಾಮ ಪಂಚಾಯಿತಿಗಳಲ್ಲಿ ವ್ಯಾಪ್ತಿಗೆ ಬಿ ಖಾತಾ ಕೊಡಲು ಸರ್ಕಾರ ಇಲ್ಲಿ ಅಧಿಕೃತ ಒಪ್ಪಿಗೆ ಕೊಟ್ಟಿದೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಫ್ರೆಂಡ್, ಸುಮಾರು ಇಲ್ಲಿ ಬಿ ಖಾತಾ ಇರುವಂತಹ ಸಾಕಷ್ಟು ಗ್ರಾಮಗಳಿದ್ದಾವೆ. ಈಗ ಒಂದು ರಿವರ್ ಸೈಟ್ಗಳಲ್ಲಿ ಅವ್ರಿಗೆ ಯಾವುದೇ ಥರ ಟ್ಯಾಕ್ಸ್ ಕಟ್ಟಿರೋಂತಹ ಮನೆಗಳಾಗಿರ್ಬೋದು, ಸೈಟ್ಗಳಾಗಿರ್ಬೋದು, ನಾವು ಬಿ ಖಾತಾ ಕೊಟ್ಟು ಅವ್ರಿಗೆ ಈ ಸ್ವತ್ತು ತಂತ್ರಾಂಶದಿಂದ ಸುಮಾರು ಸಾಕಷ್ಟು ಬಡಾವಣೆಗಳು ಒಳಗೊಂಡಿಲ್ಲ. ಹಾಗಾಗಿ ಅವನ್ನೆಲ್ಲ ಒಳಪಡಿಸ್ತೀವಿ ನಾವು. ಅಂಥವು ಏನೇ ಇದ್ದರೂ ನಾವು ಒಳಪಡಿಸ್ತೀವಿ ಅಂತೇಳಿ ಮಾಹಿತಿ ಬರ್ತಾ ಇದೆ. ಫ್ರೆಂಡ್, ಇಲ್ಲಿ ನಿಮಗೆ ಏನಪ್ಪ ಅಂತಂದರೆ ಇಲ್ಲಿ ಗ್ರಾಮ ಪಂಚಾಯಿತಿಗಳಲ್ಲಿ ವ್ಯಾಪ್ತಿಗೆ ಬರುವಂತಹ ಅವ್ರು ತಿಳಿಸ್ತಾ ಇದ್ದಾರೆ. 2013ರಿಂದ ಸುಮಾರು ಇದು ಈ ಸ್ವತ್ತು ಅಂತ ನಾವು ಜಾರಿಗೆ ತಂತಿದ್ರು. ಪಂಚತಂತ್ರದಿಂದ ಈ ಸ್ವತ್ತು ನಾವು ಜಾರಿಗೆ ತಂದಿದ್ದು. ಸುಮಾರು ಇಲ್ಲಿಗೆ 1 ಕೋಟಿ 40 ಲಕ್ಷ ಆಸ್ತಿಗಳು ಈ ಸ್ವತ್ತು ಮಾಡಲಾಗಿದೆ. ಫ್ರೆಂಡ್, ಈಗ ಸುಮಾರು ಇಲ್ಲಿ 96 ಲಕ್ಷ ಬಡಾವಣೆಗಳು ಏನಿದಾವೋ ಅವು ಈ ಸ್ವತ್ತಿನಿಂದ ಹೊರಗೆ ಉಳಿದಿದ್ದಾವೆ. ಅಂಥ ಏನಿದಾವೋ ಅಂಥವೆಲ್ಲ ನಾವು ಬಿ ಸ್ವತ್ತು ಮಾಡಿಕೊಡ್ತೀವಿ ಅಂತ ತಿಳಿಸ್ತಾ ಇದೆ. ಗ್ರಾಮ ಪಂಚಾಯಿತಿಗಳು ಬೆಳೀತಾ ಇದ್ದಾವೆ, ಮೂಲಭೂತ ಸೌಕರ್ಯಗಳು ಕೊಡಬೇಕು. ಹಾಗಾಗಿ ಅವೆಲ್ಲ ದೃಷ್ಟಿಯಿಂದ ನಾವು ಈ ಗ್ರಾಮ ಪಂಚಾಯಿತಿಲಿ ಅನಧಿಕೃತ ಬಡಾವಣೆಗಳಿಗೆ ನಾವು ಬಿ ಖಾತಾ ನೀಡಲು ಒಪ್ಪಿಗೆ ಅಂತ ಇಲ್ಲಿ ಸೂಚನೆ ನೀಡಿದ್ದಾರೆ. ಮೊನ್ನೆ ಏನು ರೀಸೆಂಟಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧ್ಯಕ್ಷ ಸಚಿವರ ಜೊತೆ ಸಂಪುಟ ಸಭೆ ನಡೆಸಿ, ದೀರ್ಘಕಾಲ ಸಭೆ ನಡೆಸಿ ಈ ತೀರ್ಮಾನ ತಗೊಂಡಿದ್ದಾರಂತೆ ಫ್ರೆಂಡ್. ಸದ್ಯಕ್ಕೆ ಈಗ ಅನಧಿಕೃತ ಬಡಾವಣೆಗಳಿಗೆ ಏನಿದಾವೋ ಅವ್ರಿಗೆ ದಂಡ ವಿಧಿಸಿ ನಾವು ಈ ಬಿ ಖಾತಾ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಯಾವ ಥರ ಇಲ್ಲಿ ಟ್ಯಾಕ್ಸ್ ಇವರು ಕಟ್ತಾರೆ ಅಂದರೆ ದಂಡ ಇಲ್ಲಿ ಬಂಡವಾಳ ಮೌಲ್ಯ ಆಧರಿಸಿ, ಅಂದರೆ ನೀವು ಏನು ಆಸ್ತಿ ಮೌಲ್ಯ ಆಧರಿಸಿ ನಾವು ದಂಡ ಕಟ್ಟಿಸ್ತೀವಿ, ನಾವು ಅವ್ರಿಗೆ ಬಿ ಖಾತಾ ಕೊಡ್ತೀವಿ ಅಂತ. ಅಂದರೆ ನಿಮ್ಮ ಸೈಟಿನ ವ್ಯಾಲ್ಯೂ ಎಷ್ಟಿದೆ, ನಿಮ್ಮ ಮನೆ ವ್ಯಾಲ್ಯೂ ಎಷ್ಟಿದೆ, ಅದರ ಆಧಾರದ ಮೇಲೆ ನಾವು ದಂಡ ಕಟ್ಟಿಸ್ಕೊಂಡು ನಿಮಗೆ ಬಿ ಖಾತಾ ಕೊಡ್ತೀವಿ ಅಂತ ಇಲ್ಲಿ ಸರ್ಕಾರ ತಿಳಿಸ್ತಾ ಇದೆ. ಸದ್ಯಕ್ಕೆ ಗ್ರಾಮ ಪಂಚಾಯಿತಿಗಳಲ್ಲಿ ವ್ಯಾಪ್ತಿಗೆ ಬರುವಂಥ ಅನಧಿಕೃತ ಬಡಾವಣೆಗಳು, ನೀವು ಕಟ್ಟಡ ಆಗಿರ್ಬೋದು, ಮನೆ ಕಟ್ಕೊಂಡಿರ್ಬೋದು, ಖಾಲಿ ಸೈಟ್ ಆಗಿರ್ಬೋದು, ಈಗ ನೀವು ಸುಮ್ಮನೆ ರಿಜಿಸ್ಟರ್ ಮಾಡಿಸ್ಕೊಂಡಿರುವಂಥ ಪತ್ರಗಳಾಗಿರ್ಬೋದು, ಸೇಲ್ ಡೀಡ್ಗಳಾಗಿರ್ಬೋದು, ಈಗ ಸರ್ಕಾರ ನಿಮ್ಮ ಹತ್ರ ದಂಡ ಕಟ್ಟಿಸ್ಕೊಂಡು ನಿಮಗೆ ಬಿ ಖಾತಾ ಕೊಡಲು ಸರ್ಕಾರ ಮುಂದಾಗಿದೆ. ಅದು ಯಾವ ರೀತಿ ಅಂತ ಅಂದರೆ ನಿಮ್ಮ ಸೈಟಿನ ವ್ಯಾಲ್ಯೂ ಅಥವಾ ನೀವು ಮನೆ ಕಟ್ಟಿರೋಂಥ ವ್ಯಾಲ್ಯೂ ಆಧಾರದ ಮೇಲೆ ಇಲ್ಲಿ ದಂಡ ವಿಧಿಸ್ಕೊಂಡು ನಿಮಗೆ ನಾವು ಬಿ ಖಾತಾ ಕೊಡ್ತೀವಿ. ಈ ಖಾತಾ, ಬಿ ಖಾತಾ ಮಾಡಿಸ್ಕೊಂಡವರು ಸಹ ನೀವು ಮಾಡಿಸ್ಕೊಳ್ಳಿ ಅಂತ ಇಲ್ಲಿ ಸ್ಪಷ್ಟವಾಗಿ ತಿಳಿಸುತ್ತೆ. ಮತ್ತು ನಿಮಗೆ ಮೂಲಭೂತ ಸೌಕರ್ಯಗಳು ನಿಮಗೆ ಅನುಕೂಲ ಆಗುತ್ತೆ. ನಿಮಗೆ ಅದೇ ರೀತಿ ಮೂಲಭೂತ ಸರ್ಕಾರದಿಂದ ಮೂಲಭೂತ ಸೌಕರ್ಯಗಳು ನಿಮಗೆ ಸಿಗುತ್ತವೆ. ನಾವು ಬಿ ಖಾತಾ ಕೊಟ್ಟ ಅಂತ ಕೊಟ್ಟರೆ ಅದರ ಸೌಕರ್ಯಗಳು ನಮಗೆ ಸಿಗ್ತವೆ ನಿಮಗೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಮತ್ತು ಇದು ಬಿ ಖಾತಾ ತಗೊಂಡರೂ ಸಹ ಇದು ಸರ್ಕಾರದಿಂದ ಸೌಲಭ್ಯ ಸಾಲ ಆಗಿರ್ಬೋದು, ಏನೇ ಆಗಿರ್ಬೋದು, ಬ್ಯಾಂಕ್ ಸಾಲಗಳು ನಿಮಗೆ ಅನುಕೂಲ ಆಗುತ್ತವೆ. ಸದ್ಯ ಈಗ ನಗರ ಪ್ರದೇಶದಲ್ಲಾಯಿತು, ಈಗ ಗ್ರಾಮ ಪಂಚಾಯತಿಗಳಲ್ಲಿ ನಿಮಗೆ ಈ ಸ್ವತ್ತು ಮಾಡಿಕೊಡ್ತೀವಿ, ಈ ಬಿ ಖಾತಾ ಅಂತ ಅನಧಿಕೃತ ಬಡಾವಣೆಗಳಿಗೆ ಬಿ ಖಾತಾ ಮಾಡ್ತೀವಿ ಅಂತ ತಿಳಿಸ್ತಿದ್ದಾರೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.